Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನರ ರಾಕ್ಷಸ ಶ್ರೇಷ್ಠರ ಭಯಂಕರ ಯುದ್ಧ, ಇಂದ್ರಜಿತುವಿನ ವಧೆ ಎಂಬ 90ನೆಯ ಸರ್ಗಕ್ಕೆ ಸ್ವಾಗತ. ಸಹತಾಶ್ವೋ ಮಹಾತೇಜ ಭೂಮೌ ತಿಷ್ಟನ್ ನಿಶಾಚರಃ ಇಂದ್ರಜಿತ್ ಪರಮಕ್ರುದ್ಧಃ ಸಂಪ್ರಜಜ್ವಾಲ ತೇಜಸ. ಮಹಾ ತೇಜಸ್ವಿಯಾದ ನಿಶಾಚರನಾದ ಇಂದ್ರಜಿತುವು ಕುದುರೆಗಳನ್ನು ಕಳೆದುಕೊಂಡು ಭೂಮಿಯ ಮೇಲೆ ಪರಮಕ್ರುದ್ಧನಾಗಿ ತೇಜಸ್ಸಿನಿಂದ ಉರಿಯುತ್ತಿದ್ದನು. ಧನುಷ್ ಪಾಣಿಗಳಾಗಿ ವಿಜಯ ಗಳಿಸಲು ಪರಸ್ಪರವಾಗಿ ಯುದ್ಧದಲ್ಲಿ ತೊಡಗಿದ್ದ ನರ ರಾಕ್ಷಸ ಶ್ರೇಷ್ಠರು ಅರಣ್ಯದಲ್ಲಿ ಸೆಣಸಾಡುವ ಎರಡು ಸಲಗಗಳಂತೆ ನಿಶಿತವಾದ ಬಾಣಗಳಿಂದ ಒಬ್ಬರು ಮತ್ತೊಬ್ಬರನ್ನು ಗಾಯಗೊಳಿಸುತ್ತಿದ್ದರು. ಇಂದ್ರಜಿತು ಲಕ್ಷ್ಮಣರ ಅನುಯಾಯಿಗಳಾದ ರಾಕ್ಷಸ ವಾನರರು ಪರಸ್ಪರವಾಗಿ ಪ್ರಹರಿಸುತ್ತಾ ಅತ್ತಲಿತ್ತ ಓಡಾಡುತ್ತಿದ್ದರು. ಆದರೆ ಅವರು ತಮ್ಮ ನಾಯಕರನ್ನು ಬಿಟ್ಟು ದೂರ ಹೋಗುತ್ತಿರಲಿಲ್ಲ. ರಾವಣಿಯು ತನ್ನ ಅನುಯಾಯಿಗಳಾದ ರಾಕ್ಷಸರನ್ನು ಹರ್ಷಗೊಳಿಸುತ್ತಾ ಮತ್ತು ಶ್ಲಾಘಿಸುತ್ತಾ ಹೇಳಿದನು, ನಿಶಾಚರರೇ, ನಾಲ್ಕು ದಿಕ್ಕುಗಳಲ್ಲಿಯೂ ಕತ್ತಲೆಯು ಕವಿದಿರುವುದರಿಂದ ನಮ್ಮವರಾರು ಶತ್ರುಗಳಾರು ಎಂಬುದೇ ತಿಳಿಯುತ್ತಿಲ್ಲ. ನಾನೀಗ ಲಂಕೆಗೆ ಹೋಗುತ್ತೇನೆ. ಬೇರೊಂದು ರಥದಲ್ಲಿ ಕುಳಿತು ಪುನಃ ಯುದ್ಧಕ್ಕೆ ಬರುತ್ತೇನೆ. ಅಲ್ಲಿಯವರೆಗೂ ನೀವು ಈ ವಾನರರನ್ನು ವಿಮೋಹಗೊಳಿಸಲು ಭಯರಹಿತರಾಗಿ ಯುದ್ಧ ಮಾಡುತ್ತಿರಬೇಕು. ನಾನು ನಗರಕ್ಕೆ ಪ್ರವೇಶ ಮಾಡಿದಾಗ ನನ್ನೊಡನೆ ಯುದ್ಧ ಮಾಡುವ ಸಲುವಾಗಿ ಇವರಾರೂ ಬೆನ್ನಟ್ಟಿ ಬರದಂತೆ ನೋಡಿಕೊಳ್ಳಿರಿ. ಇಂದ್ರಜಿತುವು ಹೀಗೆ ತನ್ನ ಅನುಯಾಯಿಗಳಿಗೆ ಹೇಳಿ ವಾನರ ಸೈನಿಕರನ್ನು ವಂಚಿಸಿ ಮತ್ತೊಂದು ರಥವನ್ನು ತರುವ ಸಲುವಾಗಿ ಲಂಕೆಗೆ ಹೋದನು. ಒಡನೆಯೇ ಸುವರ್ಣಭೂಷಿತವಾದ ಮತ್ತು ಅತ್ಯಂತ ಸುಂದರವಾದ ರಥವನ್ನು ಅಲಂಕರಿಸಿ ಸಜ್ಜುಗೊಳಿಸುವಂತೆ ಸೇವಕರಿಗೆ ಹೇಳಿದನು. ಪ್ರಾಸಾಯುಧ, ಕತ್ತಿ ಮತ್ತು ಬಾಣಗಳಿಂದ ಸಂಪನ್ನವಾಗಿದ್ದ, ಶ್ರೇಷ್ಠವಾದ ಕುದುರೆಗಳಿಂದ ಹೂಡಲ್ಪಟ್ಟಿದ್ದ, ಅಶ್ವವಿದ್ಯೆಯನ್ನು ತಿಳಿದಿದ್ದ, ಹಿರಿಯರಿಂದ ಉಪದೇಶ ಪಡೆದಿದ್ದ, ಸೂತನಿಂದ ನಡೆಸಲ್ಪಡುತ್ತಿದ್ದ ರಥವು ಸಿದ್ಧವಾಯಿತು. ಮಹಾ ತೇಜಸ್ವಿಯಾದ ಮತ್ತು ಯುದ್ಧಗಳಲ್ಲಿ ಜಯಶೀಲನಾದ ರಾವಣಿಯು ಆ ರಥದಲ್ಲಿ ಕುಳಿತನು. ಮೃತ್ಯುವಿನ ಬಲದಿಂದ ಪ್ರೇರಿತನಾಗಿದ್ದ ಮಂದೋದರಿ ಪುತ್ರನು ಮುಖ್ಯ ಮುಖ್ಯರಾದ ರಾಕ್ಷಸರಿಂದ ಪರಿವೃತನಾಗಿ ನಗರದಿಂದ ನಿರ್ಗಮಿಸಿದನು. ವೇಗಶಾಲಿಗಳಾದ ಕುದುರೆಗಳ ಮೂಲಕವಾಗಿ ಬಹಳ ಶೀಘ್ರವಾಗಿ ಲಕ್ಷ್ಮಣ ವಿಭೀಷಣರ ಬಳಿಗೆ ಹೋದನು. ಧೀಮಂತನಾದ ರಾವಣಿಯು ರಥಸ್ಥನಾಗಿ ಬಂದುದನ್ನು ನೋಡಿ ಲಕ್ಷ್ಮಣನು ಮಹಾವೀರ್ಯನಾದ ವಿಭೀಷಣ ರಾಕ್ಷಸನು ವಾನರರು ಅವನ ಚಮತ್ಕಾರವನ್ನು ನೋಡಿ ವಿಸ್ಮಯಗೊಂಡರು. ಅನಂತರ ಪರಮ ಕ್ರುದ್ಧನಾಗಿದ್ದ ರಾವಣಿಯು ನೂರಾರು ಸಾವಿರಾರು ವಾನರ ಸೈನಿಕರನ್ನು ಬಾಣಗಳ ಸಮೂಹಗಳಿಂದ ಸಂಹರಿಸಲು ಪ್ರಾರಂಭಿಸಿದನು. ಅವನ ಧನುಸ್ಸು ಮಂಡಲಾಕಾರವಾಗಿಯೇ ಇರುತ್ತಿದ್ದಿತು. ಅಷ್ಟು ಶೀಘ್ರವಾಗಿ ಅವನು ಆದಾನ ಸಂಧಾನ ಪ್ರಯೋಗಗಳನ್ನು ಮಾಡುತ್ತಾ ಅಪಾರ ಸಂಖ್ಯೆಯಲ್ಲಿ ವಾನರ ಸೈನಿಕರನ್ನು ಸಂಹರಿಸಿದನು. ಸತತವಾಗಿ ಬಾಣಗಳಿಂದ ಪ್ರಹರಿಸಲ್ಪಡುತ್ತಿದ್ದ ಭಯಂಕರ ಪರಾಕ್ರಮಿಗಳಾದ ವಾನರ ಸೈನಿಕರು ಪ್ರಜೆಗಳು ಕಷ್ಟ ಸಮಯಗಳಲ್ಲಿ ಪ್ರಜಾಪತಿ ಬ್ರಹ್ಮನನ್ನು ಶರಣು ಹೋಗುವಂತೆ ಲಕ್ಷ್ಮಣನನ್ನು ಶರಣು ಹೊಂದಿದರು.
ಗಾಯಗೊಂಡ ವಾನರರನ್ನು ನೋಡಿ ಯುದ್ಧಕೋಪದಿಂದ ಜ್ವಲಿಸುತ್ತಿದ್ದ ಲಕ್ಷ್ಮಣನು ತನ್ನ ಕೈಚಳಕವನ್ನು ತೋರಿಸುತ್ತಾ ರಾವಣಿಯ ಧನುಸ್ಸನ್ನು ಕತ್ತರಿಸಿದನು. ಅಷ್ಟೇ ಶೀಘ್ರವಾಗಿ ರಾವಣಿಯು ಮತ್ತೊಂದು ಧನುಸ್ಸನ್ನೆತ್ತಿಕೊಂಡು ಹೆದೆಯೇರಿಸಿದನು. ಆ ಧನುಸ್ಸನ್ನು ಕೂಡ ಲಕ್ಷ್ಮಣನು 3 ಬಾಣಗಳಿಂದ ಕತ್ತರಿಸಿದನು. ಅನಂತರ ಧನುಸ್ಸನ್ನು ಕಳೆದುಕೊಂಡಿದ್ದ ರಾವಣಿಯನ್ನು ಸರ್ವೋಪಮವಾಗಿದ್ದ 5 ಬಾಣಗಳಿಂದ ಅವನ ವಕ್ಷಸ್ಥಳದಲ್ಲಿ ಪ್ರಹರಿಸಿದನು. ಮಹಾಧನುಸ್ಸಿನಿಂದ ಹೊರಹೊರಟ ಆ 5 ಬಾಣಗಳು ರಾವಣಿಯ ಶರೀರವನ್ನು ಭೇದಿಸಿಕೊಂಡು ಒಳಹೊಕ್ಕು ರಕ್ತದಲ್ಲಿ ನೆನೆದು ಶರೀರದಿಂದ ಹೊರಬಂದು ಕೆಂಪು ಸರ್ಪಗಳಂತೆ ಭೂಮಿಯ ಮೇಲೆ ಬಿದ್ದವು. ಕವಚವನ್ನು ಕಳೆದುಕೊಂಡಿದ್ದ ರಾವಣಿಯು ರಕ್ತವನ್ನು ಕಕ್ಕಿದನು. ಆದರೂ ಧೃತಿಗೆಡದೆ ಅತ್ಯಂತ ಬಲಿಷ್ಠವಾಗಿದ್ದ ದೃಢವಾದ ನಾಣಿನಿಂದ ಕೂಡಿದ್ದ ಮತ್ತೊಂದು ಧನುಸ್ಸನ್ನು ಕೈಗೆತ್ತಿಕೊಂಡನು. ಅನಂತರ ರಾವಣಿಯು ಅತಿ ವೇಗವಾಗಿ ಸಾವಿರಾರು ಬಾಣಗಳನ್ನು ಏಕಕಾಲದಲ್ಲಿ ಇಂದ್ರನು ಮಳೆಗರೆಯುವಂತೆ ಲಕ್ಷ್ಮಣನ ಮೇಲೆ ಸುರಿಸಿದನು. ಇಂದ್ರಜಿತುವಿನಿಂದ ಸುರಿಸಲ್ಪಟ್ಟ ಎದುರಿಸಲು ಅಸಾಧ್ಯವಾಗಿದ್ದ ಆ ಶರವರ್ಷವನ್ನು ಮಹಾ ತೇಜಸ್ವಿಯಾದ ಲಕ್ಷ್ಮಣನು ಸ್ವಲ್ಪವೂ ಗಾಬರಿಕೊಳ್ಳದೆ ತಡೆದನು. ಆ ಸಮಯದಲ್ಲಿ ಅವನು ತೋರಿದ ಪರಾಕ್ರಮವು ಅತ್ಯದ್ಭುತವಾಗಿದ್ದಿತು. ಅನಂತರ ಲಕ್ಷ್ಮಣನು ಶೀಘ್ರವಾಗಿ ಅಸ್ತ್ರಗಳನ್ನು ಬಿಡುವ ತನ್ನ ಕೈಚಳಕವನ್ನು ತೋರ್ಪಡಿಸುತ್ತಾ ಅಲ್ಲಿದ್ದ ಸಮಸ್ತ ರಾಕ್ಷಸರಲ್ಲಿ ಪ್ರತಿಯೊಬ್ಬನನ್ನು ಮೂರು ಮೂರು ಬಾಣಗಳಿಂದ ಪ್ರಹರಿಸಿ ಗಾಯಗೊಳಿಸಿದನು. ಅಂತೆಯೇ ರಾವಣಿಯನ್ನು ಬಾಣಗಳ ಸಮೂಹಗಳಿಂದ ಪ್ರಹರಿಸಿದನು. ಶತ್ರುಘಾತಿಯಾದ ಬಲಿಷ್ಠನಾದ ಶತ್ರುವಿನಿಂದ ಗಾಯಗೊಂಡ ಇಂದ್ರಜಿತುವು ಯಾವ ವಿಧವಾದ ಅಡೆತಡೆಗಳೂ ಇಲ್ಲದೆ ಅಸಂಖ್ಯಾತವಾದ ಬಾಣಗಳನ್ನು ಲಕ್ಷ್ಮಣನ ಮೇಲೆ ಸುರಿಸಿದನು. ಶತ್ರುವೀರ ಹಂತಕನಾದ ರಥಿಗಳಲ್ಲಿ ಶ್ರೇಷ್ಠನಾದ ಲಕ್ಷ್ಮಣನು ಆ ಎಲ್ಲ ಬಾಣಗಳನ್ನು ತನ್ನ ಬಳಿಗೆ ಬರುವ ಮೊದಲೇ ಕತ್ತರಿಸಿ ಹಾಕಿದನು. ಅನಂತರ ಬಗ್ಗಿದ ಗೆಣ್ಣುಗಳಿದ್ದ ಭಲ್ಲವೆಂಬ ಬಾಣದಿಂದ ಅವನ ಸಾರಥಿಯ ತಲೆಯನ್ನು ಕತ್ತರಿಸಿದನು. ಸಾರಥಿ ಇಲ್ಲದಿದ್ದರೂ ರಾವಣಿಯ ರಥದ ಕುದುರೆಗಳು ಸ್ವಲ್ಪವೂ ಆಯಾಸಗೊಳ್ಳದೆ ಮಂಡಲಾಕಾರ ಗತಿಯಿಂದ ವ್ಯವಸ್ಥಿತವಾದ ರೀತಿಯಲ್ಲಿ ಹೋಗುತ್ತಿದ್ದವು. ಅದು ಪರಮಾದ್ಭುತವಾಗಿ ಕಂಡಿತು. ದೃಢ ಪರಾಕ್ರಮಿಯಾದ ಸೌಮಿತ್ರಿಯು ಸಹನೆಯನ್ನು ಕಳೆದುಕೊಂಡು ರಾವಣಿಯ ರಥದ ಕುದುರೆಗಳನ್ನು ಭಯಗೊಳಿಸುತ್ತಾ ಬಾಣಗಳಿಂದ ಪ್ರಹರಿಸಿದನು. ಲಕ್ಷ್ಮಣನ ಆ ಸಾಹಸ ಕರ್ಮವನ್ನು ಸಹಿಸಲಾರದೆ ರಾವಣಿಯು 10 ಬಾಣಗಳಿಂದ ಅಸಹನಶೀಲನಾದ ಲಕ್ಷ್ಮಣನನ್ನು ಪ್ರಹರಿಸಿದನು. ವಜ್ರಾಯುಧಕ್ಕೆ ಸಮಾನವಾಗಿದ್ದ ಸರ್ಪಗಳ ವಿಷದಂತೆ ಪ್ರಾಣಾಪಹಾರಕಗಳಾಗಿದ್ದ ಆ ಬಾಣಗಳು ಸುವರ್ಣದ ಪ್ರಭೆಯಿಂದ ಕೂಡಿದ್ದ ಲಕ್ಷ್ಮಣನ ಕವಚಕ್ಕೆ ಬಡಿದು ಕೆಳಕ್ಕೆ ಬಿದ್ದವು. ಲಕ್ಷ್ಮಣನು ಅಭೇದ್ಯವಾದ ಕವಚವನ್ನು ಹೊಂದಿರುವನೆಂದು ಭಾವಿಸಿದ ರಾವಣಿಯು ಮರುಕ್ಷಣದಲ್ಲಿಯೇ ತನ್ನ ಅಸ್ತ್ರವೇಗವನ್ನು ಪ್ರದರ್ಶಿಸುತ್ತಾ 3 ಬಾಣಗಳನ್ನು ಲಕ್ಷ್ಮಣನ ಹಣೆಯಲ್ಲಿ ಪ್ರಹರಿಸಿದನು. ಹಣೆಗೆ ನೆಟ್ಟುಕೊಂಡಿದ್ದ ಆ 3 ಬಾಣಗಳಿಂದ ಲಕ್ಷ್ಮಣನು 3 ಶಿಖರಗಳಿಂದ ಕೂಡಿದ ಪರ್ವತದಂತೆಯೇ ಪ್ರಕಾಶಿಸಿದನು. ರಾಕ್ಷಸನಿಂದ ಹೀಗೆ ಪೀಡಿಸಲ್ಪಟ್ಟ ಲಕ್ಷ್ಮಣನು ಮರುಕ್ಷಣದಲ್ಲಿಯೇ 5 ಬಾಣಗಳನ್ನು ಧನುಸ್ಸಿನಲ್ಲಿ ಹೂಡಿ ಕಿವಿಯವರೆಗೂ ಸೆಳೆದು ಶುಭ ಕುಂಡಲಗಳಿಂದ ಸಮಲಂಕೃತವಾಗಿದ್ದ ರಾವಣಿಯ ಮುಖದಲ್ಲಿ ಪ್ರಯೋಗಿಸಿದನು. ಹೀಗೆ ಮಹಾವೀರರಾಗಿದ್ದ ದೊಡ್ಡದಾದ ಧನುಸ್ಸುಗಳನ್ನು ಹೊಂದಿದ್ದ ಭಯಂಕರ ಪರಾಕ್ರಮಿಗಳಾದ ನರ ರಾಕ್ಷಸ ಶ್ರೇಷ್ಠರು ಬಾಣಗಳಿಂದ ಪರಸ್ಪರವಾಗಿ ಗಾಯಗೊಳಿಸುತ್ತಿದ್ದರು.
ರಕ್ತದಿಂದ ತೊಯ್ದು ಹೋಗಿದ್ದ ಇಬ್ಬರು ಭಯಂಕರವಾದ ಆ ರಣಭೂಮಿಯಲ್ಲಿ ಪುಷ್ಪಿತವಾದ ಎರಡು ಮುತ್ತುಗದ ಮರಗಳಂತೆಯೇ ಕಾಣುತ್ತಿದ್ದರು. ವಿಜಯ ಗಳಿಸುವುದರಲ್ಲಿ ದೃಢ ಸಂಕಲ್ಪರಾಗಿದ್ದ ಇಬ್ಬರು ಪರಸ್ಪರವಾಗಿ ಸಂಘರ್ಷಿಸುತ್ತಾ ಭಯಂಕರವಾದ ಬಾಣಗಳಿಂದ ಒಬ್ಬರು ಮತ್ತೊಬ್ಬರನ್ನು ಗಾಯಗೊಳಿಸುತ್ತಿದ್ದರು. ಆ ಮಧ್ಯದಲ್ಲಿ ಸಮರೋಚಿತವಾದ ಕೋಪದಿಂದ ಪರಿತಪ್ತನಾದ ರಾವಣಿಯು ವಿಭೀಷಣನನ್ನು ಮೂರು ಬಾಣಗಳಿಂದ ಅವನ ಶುಭಕರವಾದ ಮುಖದಲ್ಲಿ ಪ್ರಹರಿಸಿದನು. ಹೀಗೆ ರಾವಣಿಯು ಲೋಹದ ಅಗ್ರಭಾಗಗಳನ್ನು ಹೊಂದಿದ್ದ ಮೂರು ಬಾಣಗಳಿಂದ ವಿಭೀಷಣನನ್ನು ಪ್ರಹರಿಸಿ ಅಲ್ಲಿದ್ದ ಎಲ್ಲ ವಾನರ ನಾಯಕರನ್ನು ಒಂದೊಂದು ಬಾಣದಿಂದ ಪ್ರಹರಿಸಿದನು. ಅದರಿಂದ ಮಹಾ ತೇಜಸ್ವಿಯಾದ ವಿಭೀಷಣನು ಬಹಳವಾಗಿ ಕೋಪಗೊಂಡು ಗದೆಯಿಂದ ದುರಾತ್ಮನಾದ ರಾವಣಿಯ ಕುದುರೆಗಳನ್ನು ಸಂಹರಿಸಿದನು. ಕೂಡಲೇ ರಾವಣಿಯು ಕುದುರೆಗಳಿಂದಲೂ ಸಾರಥಿಯಿಂದಲೂ ವಿಹೀನವಾಗಿದ್ದ ಆ ರಥದಿಂದ ಕೆಳಕ್ಕೆ ಧುಮುಕಿ ವಿಭೀಷಣನ ಮೇಲೆ ಶಕ್ತಿ ಆಯುಧವನ್ನು ಪ್ರಯೋಗಿಸಿದನು. ಶಕ್ತಿ ಆಯುಧವು ರಭಸದಿಂದ ಬರುತ್ತಿರುವುದನ್ನು ಕಂಡು ಸುಮಿತ್ರಾನಂದ ವರ್ಧನನಾದ ಲಕ್ಷ್ಮಣನು ನಿಶಿತವಾದ ಬಾಣಗಳಿಂದ ಅದನ್ನು 10 ತುಂಡುಗಳನ್ನಾಗಿ ಕತ್ತರಿಸಿದನು. ಅನಂತರ ಧನುಸ್ಸನ್ನು ದೃಢವಾಗಿ ಹಿಡಿದಿದ್ದ ವಿಭೀಷಣನು ಪರಮ ಕ್ರುದ್ಧನಾಗಿ ಕುದುರೆಗಳನ್ನು ಕಳೆದುಕೊಂಡಿದ್ದ ರಾವಣಿಯ ಮೇಲೆ ವಜ್ರಾಯುಧದಂತೆ ದುಸ್ಸಹವಾದ 5 ಬಾಣಗಳನ್ನು ಪ್ರಯೋಗಿಸಿದನು. ಸುವರ್ಣದ ರೆಕ್ಕೆಗಳನ್ನು ಹೊಂದಿದ್ದ ಆ 5 ಬಾಣಗಳು ಲಕ್ಷ್ಯವನ್ನು ಸೇರಿ ರಾವಣಿಯ ಶರೀರವನ್ನು ಭೇದಿಸಿ ಹೊರಬರುತ್ತಾ ರಕ್ತದಿಂದ ತೊಯ್ದು ಕೆಂಪು ಬಣ್ಣದ 5 ವಿಷಸರ್ಪಗಳಂತೆ ಕಾಣುತ್ತಿದ್ದವು. ಚಿಕ್ಕಪ್ಪನ ಆ ಪ್ರಹಾರದಿಂದ ಅತಿ ಕುಪಿತನಾದ ರಾವಣಿಯು ರಾಕ್ಷಸರ ಮಧ್ಯದಲ್ಲಿ ಯಮರಾಜನಿಂದ ಕೊಡಲ್ಪಟ್ಟಿದ್ದ ಉತ್ತಮೋತ್ತಮವಾದ ಬಾಣವನ್ನು ಬತ್ತಳಿಕೆಯಿಂದ ಹೊರತೆಗೆದನು. ಮಹಾಬಾಣವನ್ನು ಇಂದ್ರಜಿತುವು ಧನುಸ್ಸಿನಲ್ಲಿ ಹೂಡಿದುದನ್ನು ಕಂಡು ಮಹಾ ತೇಜಸ್ವಿಯಾದ ಲಕ್ಷ್ಮಣನು ಕೂಡ ಅದಕ್ಕೆ ಸರಿದೂಗುವ ಮತ್ತೊಂದು ಬಾಣವನ್ನು ಬತ್ತಳಿಕೆಯಿಂದ ತೆಗೆದನು. ಆ ಬಾಣವು ಮಹಾತ್ಮನಾದ ಕುಬೇರನಿಂದ ಸ್ವತಃ ಸ್ವಪ್ನದಲ್ಲಿ ಅವನಿಗೆ ಕೊಡಲ್ಪಟ್ಟಿದ್ದಿತು. ಅದು ಇಂದ್ರ ಸಹಿತರಾದ ಸುರಾಸುರರಿಂದಲೂ ಕೂಡ ಜಯಿಸಲು ಅಸಾಧ್ಯವಾದುದು, ಸಹಿಸಲು ಅಸಾಧ್ಯವಾದುದು ಆಗಿದ್ದಿತು. ನರ ರಾಕ್ಷಸ ಶ್ರೇಷ್ಠರು ಪರಿಘೋಪಮವಾದ ತಮ್ಮ ಬಾಹುಗಳಿಂದ ಶ್ರೇಷ್ಠವಾದ ಧನುಸ್ಸುಗಳಲ್ಲಿ ಮಹಾಬಾಣಗಳನ್ನು ಹೂಡಿ ಸೆಳೆಯುತ್ತಿರುವಾಗ ಆ ಮಹಾಧನುಸ್ಸುಗಳು ಕ್ರೌಂಚ ಪಕ್ಷಿಗಳಂತೆ ಶಬ್ದ ಮಾಡುತ್ತಿದ್ದವು. ಹಾಗೆ ನಾಣನ್ನು ಸೆಳೆಯುತ್ತಿದ್ದಾಗ ಧನುಸ್ಸಿನೊಡನೆ ಸಂಘರ್ಷಿಸುತ್ತಿದ್ದ ಆ ಬಾಣಗಳು ಕಾಂತಿಯಿಂದ ಬಹಳವಾಗಿ ಪ್ರಜ್ವಲಿಸುತ್ತಿದ್ದವು. ಧನುಸ್ಸಿನಿಂದ ಚಿಮ್ಮಿದ ಆ ಎರಡು ಬಾಣಗಳು ಕಾಂತಿಯಿಂದ ಆಕಾಶವನ್ನೇ ಬೆಳಗುತ್ತಾ ಪರಸ್ಪರವಾಗಿ ಸಂಘರ್ಷಿಸಿ ಕೆಳಕ್ಕೆ ಬಿದ್ದವು. ಘೋರವಾದ ರೂಪಗಳನ್ನು ಹೊಂದಿದ್ದ ಆ ಬಾಣಗಳ ಸಂಘರ್ಷಣೆಯಿಂದಾಗಿ ದಾರುಣವಾದ ಹೊಗೆಯಿಂದ ಕೂಡಿದ ಅಗ್ನಿಯು ಹೊರಟು ಹುಟ್ಟಿಕೊಂಡು ಕಿಡಿಗಳು ಹೊರಬರುತ್ತಿದ್ದವು. ಎರಡು ಬಾಣಗಳು ಎರಡು ಮಹಾಗ್ರಹಗಳಂತೆ ಪರಸ್ಪರವಾಗಿ ಸಂಘರ್ಷಿಸಿ ನೂರಾರು ಚೂರುಗಳಾಗಿ ಸಂಗ್ರಾಮ ಭೂಮಿಯಲ್ಲಿ ಬಿದ್ದವು. ಇಂದ್ರಜಿತು ಮತ್ತು ಲಕ್ಷ್ಮಣರು ತಮ್ಮ ಬಾಣಗಳು ಆಘಾತ ಪ್ರತಿಘಾತಗಳಿಂದ ನಷ್ಟವಾಗಿ ಹೋದುದನ್ನು ಕಂಡು ಲಜ್ಜಿತರಾಗಿ ಹೆಚ್ಚು ಕೋಪಿಷ್ಠರು ಆದರು. ಸೌಮಿತ್ರಿಯು ಸಂಭ್ರಮದಿಂದ ವಾರುಣಾಸ್ತ್ರವನ್ನು ಪ್ರಯೋಗಿಸಿದನು.
ಅದಕ್ಕೆ ಪ್ರತಿಯಾಗಿ ಮಹೇಂದ್ರಜಿತುವು ರೌದ್ರಾಸ್ತ್ರವನ್ನು ಪ್ರಯೋಗಿಸಿದನು. ಇಂದ್ರಜಿತುವು ಬಿಟ್ಟ ರೌದ್ರಾಸ್ತ್ರವು ಲಕ್ಷ್ಮಣನ ಪರಮಾದ್ಭುತವಾದ ವಾರುಣಾಸ್ತ್ರವನ್ನು ಶಾಂತಗೊಳಿಸಿತು. ಅನಂತರ ಕ್ರುದ್ಧನಾದ ಇಂದ್ರಜಿತುವು ಲೋಕವನ್ನೇ ವಿನಾಶಗೊಳಿಸುವನೋ ಎಂಬಂತೆ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದನು. ಲಕ್ಷ್ಮಣನು ಇಂದ್ರಜಿತುವು ಬಿಟ್ಟ ಆಗ್ನೇಯಾಸ್ತ್ರವನ್ನು ಸೌರಾಸ್ತ್ರದಿಂದ ಉಪಶಮನಗೊಳಿಸಿದನು. ಆಗ್ನೇಯಾಸ್ತ್ರವು ವ್ಯರ್ಥವಾದುದನ್ನು ಕಂಡು ಅತ್ಯಂತ ಕ್ರುದ್ಧನಾದ ಇಂದ್ರಜಿತುವು ಶತ್ರುನಾಶಕ್ಕಾಗಿ ಅತ್ಯಂತ ನಿಶಿತವಾಗಿದ್ದ ಅಸುರ ಎಂಬ ಭೀಕರವಾದ ಅಸ್ತ್ರವನ್ನು ಬತ್ತಳಿಕೆಯಿಂದ ಹೊರತೆಗೆದನು. ಆ ಅಸ್ತ್ರವನ್ನು ಧನುಸ್ಸಿನಲ್ಲಿ ಅನುಸಂಧಾನ ಮಾಡಿ ಪ್ರಯೋಗಿಸಿದೊಡನೆಯೇ ಧನುಸ್ಸಿನಿಂದ ದೇದೀಪ್ಯಮಾನವಾಗಿ ಕಾಣುತ್ತಿದ್ದ ಕೂಟಗಳು, ಮುದ್ಗರಗಳು, ಶೂಲಗಳು, ಭುಷುಂಡಿಗಳು, ಗದೆಗಳು, ಕತ್ತಿಗಳು, ಗಂಡು ಗೊಡಲಿಗಳು ಮತ್ತು ಇನ್ನೂ ಅನೇಕ ವಿಧವಾದ ಆಯುಧಗಳು ಹೊರಬರತೊಡಗಿದವು. ರಣರಂಗದಲ್ಲಿ ಲಕ್ಷ್ಮಣನು ಅಸುರಾಸ್ತ್ರದ ಪ್ರಭಾವವನ್ನು ಕಂಡು ಸಮಸ್ತವಾದ ಅಸ್ತ್ರಶಸ್ತ್ರಗಳನ್ನು ವಿನಾಶಗೊಳಿಸುವ ಸಾಮರ್ಥ್ಯದಿಂದ ಕೂಡಿದ್ದ, ಯಾರಿಂದಲೂ ತಡೆಯಲು ಸಾಧ್ಯವಾಗದಿದ್ದ ಮಾಹೇಶ್ವರಾಸ್ತ್ರವನ್ನು ಪ್ರಯೋಗಿಸಿದನು. ಒಡನೆಯೇ ಇಂದ್ರಜಿತುವಿನ ಅಸುರಾಸ್ತ್ರವು ಉಪಶಮನ ಹೊಂದಿತು. ಹೀಗೆ ಅವರಿಬ್ಬರಿಗೂ ಅದ್ಭುತವಾದ ಮತ್ತು ರೋಮಾಂಚಕರವಾದ ಯುದ್ಧವು ನಡೆಯುತ್ತಿದ್ದಿತು. ಆಕಾಶದಲ್ಲಿದ್ದ ಪ್ರಾಣಿಗಳೆಲ್ಲವೂ ಲಕ್ಷ್ಮಣನನ್ನು ಸುತ್ತುವರೆದು ನಿಂತಿದ್ದವು. ಭಯಂಕರವಾದ ಶಬ್ದಗಳಿಂದ ಕೂಡಿದ್ದ ವಾನರ ರಾಕ್ಷಸರ ಭಯಂಕರವಾದ ಯುದ್ಧದಲ್ಲಿ ಆಕಾಶವು ವಿಸ್ಮಿತವಾದ ನಾನಾ ವಿಧವಾದ ಪ್ರಾಣಿಗಳಿಂದ ತುಂಬಿದ್ದು ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಇಂದ್ರ ಪ್ರಮುಖರಾದ ಋಷಿಗಳು, ಪಿತೃದೇವತೆಗಳು, ದೇವತೆಗಳು, ಗಂಧರ್ವರು, ಗರುಡ, ನಾಗರು ಇವರೆಲ್ಲರೂ ಲಕ್ಷ್ಮಣನನ್ನು ರಕ್ಷಿಸುತ್ತಿದ್ದರು. ಅನಂತರ ರಾಘವಾನುಜನು ಮತ್ತೊಂದು ಶ್ರೇಷ್ಠವಾದ ಬಾಣವನ್ನು ಧನುಸ್ಸಿನಲ್ಲಿ ಅನುಸಂಧಾನ ಮಾಡಿದನು. ಆ ಬಾಣವು ಅಗ್ನಿಯಂತೆ ಶತ್ರುವನ್ನು ದಹಿಸುವುದಾಗಿದ್ದು ರಾವಣಿಯನ್ನು ಸೀಳಿ ಹಾಕುವ ಸಾಮರ್ಥ್ಯವನ್ನು ಹೊಂದಿದ್ದಿತು. ಅದಕ್ಕೆ ಸುಂದರವಾದ ರೆಕ್ಕೆಗಳಿದ್ದವು, ಸುಂದರವಾದ ಗೆಣ್ಣುಗಳಿದ್ದವು. ಅದರ ಗಾತ್ರವು ದುಂಡಾಗಿದ್ದಿತು. ಅದು ಅತ್ಯಂತ ದೃಢವಾಗಿದ್ದು ಚಿನ್ನದಿಂದ ಚಿತ್ರಿತವಾಗಿದ್ದಿತು. ಶತ್ರುವಿನ ಜೀವನವನ್ನು ಅಂತ್ಯಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದ್ದಿತು. ನಿವಾರಿಸಲು ಅಥವಾ ಸಹಿಸಿಕೊಳ್ಳಲು ಅಸಾಧ್ಯವಾಗಿದ್ದಿತು. ರಾಕ್ಷಸರಿಗೆ ಭಯದಾಯಕವಾಗಿದ್ದಿತು. ಸರ್ಪದ ವಿಷದಂತೆ ಶತ್ರುಗಳ ಪ್ರಾಣವನ್ನು ಅಪಹರಿಸುವುದಾಗಿದ್ದಿತು. ದೇವತೆಗಳಿಂದ ಸರ್ವಕಾಲದಲ್ಲಿಯೂ ಪೂಜಿಸಲ್ಪಡುತ್ತಿದ್ದಿತು. ಹೀಗೆ ದೇವತೆಗಳಿಗೂ ಅಸುರರಿಗೂ ನಡೆದ ಯುದ್ಧದಲ್ಲಿ ವೀರ್ಯವಂತನಾದ ಹರಿವಾಹನನಾದ ಇಂದ್ರನು ದಾನವರನ್ನು ಅದೇ ಬಾಣದಿಂದಲೇ ಜಯಿಸಿದ್ದನು. ಯುದ್ಧದಲ್ಲಿ ಎಂದೂ ಪರಾಜಯವೆಂಬುದನ್ನೇ ಕಾಣದಿದ್ದ ಅಂತಹ ಪರಮಾದ್ಭುತವಾದ ಐಂದ್ರವೆಂಬ ಶ್ರೇಷ್ಠವಾದ ಅಸ್ತ್ರವನ್ನು ಲಕ್ಷ್ಮಣನು ತನ್ನ ಶ್ರೇಷ್ಠವಾದ ಧನುಸ್ಸಿನಲ್ಲಿ ಯೋಜಿಸಿ ನಾಣನ್ನು ಸೆಳೆಯುತ್ತಾ ಗುರಿಯನ್ನು ಸಾಧಿಸಲು ಸಮರ್ಥವಾದ ಈ ಮಾತನ್ನು ಹೇಳಿದನು. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಪೌರುಷೇ ಚ ಪ್ರತಿದ್ವಂದ್ವಃ ಶರೈನಂ ಜಹಿರಾವಣಿಂ. ದಶರಥನ ಮಗನಾದ ಶ್ರೀರಾಮನು ಧರ್ಮಾತ್ಮನು ಸತ್ಯಸಂಧನು ಪೌರುಷದಲ್ಲಿ ಅದ್ವಿತೀಯನೂ ಆಗಿದ್ದಾನೆ. ಅವನ ಮಹಿಮೆಯಿಂದ ಎಲವು ಐಂದ್ರ ಮಹಾಸ್ತ್ರವೇ, ರಾವಣನ ಮಗನಾದ ಈ ಇಂದ್ರಜಿತುವನ್ನು ಸಂಹರಿಸು. ಸಮರ ವೀರನಾದ ಶತ್ರುವೀರ ಹಂತಕನಾದ ಲಕ್ಷ್ಮಣನು ಹೀಗೆ ಹೇಳುತ್ತಾ ನೇರವಾಗಿ ಹೋಗುವ ಆ ಬಾಣವನ್ನು ಐಂದ್ರಾಸ್ತ್ರದಿಂದ ಸಂಯೋಜಿಸಿ ಕಿವಿಯವರೆಗೂ ಸೆಳೆದು ಇಂದ್ರಜಿತುವಿನ ಮೇಲೆ ಪ್ರಯೋಗಿಸಿದನು. ಧನುಸ್ಸಿನಿಂದ ಹೊರಟೊಡನೆಯೇ ಆ ಮಹಾಸ್ತ್ರವು ಕಿರೀಟದಿಂದಲೂ ಕಾಂತಿಯಿಂದ ಪ್ರಜ್ವಲಿಸುತ್ತಿದ್ದ ಕುಂಡಲಗಳಿಂದಲೂ ಸಮಲಂಕೃತವಾಗಿದ್ದ ಇಂದ್ರಜಿತುವಿನ ತಲೆಯನ್ನು ಶರೀರದಿಂದ ಬೇರ್ಪಡಿಸಿ ನೆಲದ ಮೇಲೆ ಬೀಳಿಸಿತು. ಹೆಗಲಿನಿಂದ ಬೇರ್ಪಟ್ಟು ಭೂಮಿಯ ಮೇಲೆ ಬಿದ್ದ ರಾಕ್ಷಸನ ಆ ದೊಡ್ಡದಾದ ರುಂಡವು ರಕ್ತದಿಂದ ತೊಯ್ದು ಹೋಗಿದ್ದು ಚಿನ್ನದ ಉಂಡೆಯಂತೆಯೇ ಕಾಣುತ್ತಿದ್ದಿತು. ಹೀಗೆ ರಾವಣಿಯು ಹತನಾಗಿ, ಅಂದರೆ ಇಂದ್ರಜಿತುವು ಹತನಾಗಿ ಕವಚ ಶಿರ ಶಿರಸ್ತ್ರಾಣಗಳ ಸಹಿತವಾಗಿ ನೆಲದ ಮೇಲೆ ಬಿದ್ದನು. ಅವನು ಹಿಡಿದಿದ್ದ ಧನುಸ್ಸು ಕೈಯಿಂದ ಜಾರಿ ದೂರದಲ್ಲಿ ಬಿದ್ದಿತು. ವಿಭೀಷಣನೊಂದಿಗೆ ಎಲ್ಲ ವಾನರರು ಗಟ್ಟಿಯಾಗಿ ಕೂಗಿಕೊಂಡರು. ವೃತ್ರಾಸುರನ ವಧೆಯಾದ ನಂತರ ದೇವತೆಗಳು ಪರಮಹರ್ಷಿತರಾದಂತೆ ಇಂದ್ರಜಿತುವಿನ ವಧೆಯಿಂದ ವಾನರರೆಲ್ಲರೂ ಪರಮಹೃಷ್ಟರಾದರು. ಅಂತರಿಕ್ಷದಲ್ಲಿದ್ದ ದೇವತೆಗಳು, ಮಹಾತ್ಮರಾದ ಋಷಿಗಳು, ಗಂಧರ್ವ ಅಪ್ಸರೆಯರು ಲಕ್ಷ್ಮಣನಿಗೆ ಜಯವಾಗಲಿ, ಶ್ರೀರಾಮನಿಗೆ ಜಯವಾಗಲಿ ಎಂದು ಜಯಘೋಷಗಳನ್ನು ಮಾಡಿದರು. ವಿಜಯದಿಂದ ಉಲ್ಲಸಿತರಾಗಿದ್ದ ವಾನರರಿಂದ ವಧಿಸಲ್ಪಡುತ್ತಿದ್ದ ರಾಕ್ಷಸರು ಇಂದ್ರಜಿತುವು ಹತನಾದನೆಂಬ ವಾರ್ತೆಯನ್ನು ಕೇಳಿದೊಡನೆಯೇ ದಿಕ್ಕಾಪಾಲಾಗಿ ಓಡಿಹೋದರು. ವಾನರರಿಂದ ಪೀಡಿಸಲ್ಪಡುತ್ತಿದ್ದ ಆ ರಾಕ್ಷಸರು ವಿವೇಕ ಶೂನ್ಯರಾಗಿ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಪಲಾಯನ ಮಾಡುತ್ತಾ ಲಂಕೆಯನ್ನು ಸೇರಿದರು. ಭಯಗೊಂಡ ರಾಕ್ಷಸರು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಪಟ್ಟಿಶ, ಕತ್ತಿ, ಗಂಡುಗೊಡಲಿ ಇವೇ ಮುಂತಾದ ಆಯುಧಗಳನ್ನು ಪರಿತ್ಯಜಿಸಿ ದಿಕ್ಕಾಪಾಲಾಗಿ ಓಡಿಹೋದರು. ವಾನರರಿಂದ ಸತತವಾಗಿ ಪೀಡಿಸಲ್ಪಡುತ್ತಿದ್ದ ಕೆಲವು ರಾಕ್ಷಸರು ಭಯಗೊಂಡು ಲಂಕೆಗೆ ಓಡಿದರು. ಕೆಲವರು ಸಮುದ್ರದಲ್ಲಿ ಬಿದ್ದರು, ಮತ್ತೆ ಕೆಲವರು ಪರ್ವತಗಳಲ್ಲಿ ಆಶ್ರಯವನ್ನು ಹೊಂದಿದರು. ಇಂದ್ರಜಿತುವು ಮರಣ ಹೊಂದಿ ರಣರಂಗದಲ್ಲಿ ಬಿದ್ದಿರುವುದನ್ನು ನೋಡಿದ ನಂತರ ಅಲ್ಲಿದ್ದ ಸಾವಿರಾರು ರಾಕ್ಷಸರಲ್ಲಿ ಒಬ್ಬನೂ ಕೂಡ ಕಾಣಲಿಲ್ಲ. ಸೂರ್ಯನು ಮುಳುಗಿದೊಡನೆಯೇ ಅವನ ಕಿರಣಗಳು ಉಳಿದುಕೊಳ್ಳದೇ ಇರುವಂತೆ ಇಂದ್ರಜಿತುವು ಅವಸಾನವನ್ನು ಹೊಂದಿದೊಡನೆಯೇ ಅವನ ಅನುಯಾಯಿಗಳಾಗಿದ್ದ ರಾಕ್ಷಸರು ಯಾರೂ ಅಲ್ಲಿ ಉಳಿದುಕೊಳ್ಳಲಿಲ್ಲ, ದಿಕ್ಕಾಪಾಲಾಗಿ ಓಡಿಹೋದರು. ಇಂದ್ರಜಿತುವು ರಣರಂಗದಲ್ಲಿ ಪ್ರಾಣಗಳನ್ನು ತೊರೆದ ನಂತರ ಶಾಂತವಾದ ಕಿರಣಗಳುಳ್ಳ ಸೂರ್ಯನಂತೆಯೂ ಆರಿ ಹೋದ ಬೆಂಕಿಯಂತೆಯೂ ಕಾಣುತ್ತಿದ್ದನು. ರಾವಣನ ಮಗನಾದ ಇಂದ್ರಜಿತುವು ಹತನಾಗಲು ಅವನಿಂದ ಲೋಕಕ್ಕೆ ಆಗುತ್ತಿದ್ದ ಪೀಡೆಯು ನಿಂತು ಹೋಯಿತು. ಲೋಕಶತ್ರುವು ವಿನಾಶ ಹೊಂದಲು ಲೋಕವೇ ಸಂತೋಷಿಸಿತು. ಪಾಪಕರ್ಮಿಯಾದ ರಾಕ್ಷಸನು ಅವಸಾನ ಹೊಂದಲು ಪೂಜ್ಯನಾದ ಇಂದ್ರನು ಮಹರ್ಷಿಗಳೊಡನೆ ಪ್ರಹೃಷ್ಟನಾದನು. ಆಕಾಶವು ನೃತ್ಯ ಮಾಡುತ್ತಿದ್ದ ಅಪ್ಸರೆಯರಿಂದಲೂ ಗಾನ ಮಾಡುತ್ತಿದ್ದ ಮಹಾತ್ಮರಾದ ಗಂಧರ್ವರಿಂದಲೂ ತುಂಬಿ ಹೋಗಿದ್ದು, ನೃತ್ಯ ಗಾನ ಧ್ವನಿಗಳೊಡನೆ ದೇವತೆಗಳ ದುಂದುಬಿ ಶಬ್ದವು ಕೇಳಿಬರುತ್ತಿದ್ದಿತು.
ಕ್ರೂರ ಕರ್ಮಿಯಾದ ರಾಕ್ಷಸನು ಹತನಾಗಲು ಪರ್ವತೋಪಮವಾಗಿ ಎದ್ದಿದ್ದ ಧೂಳು ಉಡುಗಿ ಹೋಯಿತು. ದೇವತೆಗಳು ಹೂಮಳೆಗರೆದರು. ಅದು ಬಹಳ ಅದ್ಭುತವಾಗಿ ಕಾಣುತ್ತಿದ್ದಿತು. ಸರ್ವಲೋಕ ಭಯಂಕರನಾಗಿದ್ದ ರಾವಣಿಯು ಸಾವನ್ನಪ್ಪಲು ಜಲವು ಸ್ವಚ್ಛವಾಯಿತು, ಆಕಾಶವು ನಿರ್ಮಲವಾಗಿತು. ದೇವದಾನವರು ಹರ್ಷದಿಂದ ಪುಲಕಿತರಾದರು. ದೇವದಾನವ ಗಂಧರ್ವರೆಲ್ಲರೂ ಒಟ್ಟಾಗಿ ಸೇರಿ ಅಲ್ಲಿಗೆ ಬಂದು ರಾವಣಿಯು ನಿಧನ ಹೊಂದಿರುವುದನ್ನು ನೋಡಿ ಪರಮತುಷ್ಟರಾಗಿ ವಿಜ್ವರ ಶಾಂತ ಕಲುಷ ಬ್ರಹ್ಮಣ ವಿಚರಂತು, ಇನ್ನು ಮೇಲೆ ಬ್ರಾಹ್ಮಣರು ಭಯರಹಿತರು ನಿರ್ಮಲ ಚಿತ್ತರು ಆಗಿ ಭೂಮಿಯಲ್ಲಿ ಸಂಚರಿಸಲಿ ಎಂದು ಹರಸಿದರು. ಅಪ್ರತಿಮ ಪರಾಕ್ರಮಿಯಾದ ರಾಕ್ಷಸ ಶ್ರೇಷ್ಠನಾದ ರಾವಣಿಯು ಹತನಾದುದನ್ನು ಕಂಡು ಸಂಹೃಷ್ಟರಾದ ವಾನರ ನಾಯಕರು ಲಕ್ಷ್ಮಣನನ್ನು ಅಭಿನಂದಿಸಿದರು. ವಿಭೀಷಣ, ಹನುಮಂತ, ಕರಡಿಗಳ ನಾಯಕನಾದ ಜಾಂಬವಂತ ಇವರೇ ಮೊದಲಾದ ನಾಯಕರು ವಿಜಯವನ್ನು ಗಳಿಸಿದುದಕ್ಕಾಗಿ ಲಕ್ಷ್ಮಣನನ್ನು ಅಭಿನಂದಿಸಿದುದಲ್ಲದೆ ಅವನನ್ನು ಪರಿಪರಿಯಾಗಿ ಪ್ರಶಂಸೆ ಮಾಡಿದರು. ಗುರಿಯನ್ನು ಸಾಧಿಸಿದ ಕಪಿವೀರರು ಕಿಲಕಿಲ ಧ್ವನಿ ಮಾಡುತ್ತಾ, ನೆಗೆಯುತ್ತಾ, ಗರ್ಜನೆ ಮಾಡುತ್ತಾ ಲಕ್ಷ್ಮಣನನ್ನು ಸುತ್ತುವರಿದು ಕುಳಿತರು. ಬಾಲಗಳನ್ನು ಅಲ್ಲಾಡಿಸುತ್ತಾ, ನೆಲವನ್ನು ಅಪ್ಪಳಿಸುತ್ತಾ ಕಪಿಸೈನಿಕರು ಲಕ್ಷ್ಮಣನಿಗೆ ಜಯವಾಗಲಿ, ರಾಘವನಿಗೆ ಜಯವಾಗಲಿ ಎಂಬ ಜಯಕಾರವನ್ನು ಎಲ್ಲರಿಗೂ ಕೇಳಿಸುವಂತೆ ಗಟ್ಟಿಯಾಗಿ ಕೂಗತೊಡಗಿದರು. ಪ್ರಹೃಷ್ಟವಾದ ಮನಸ್ಸಿನಿಂದ ಕೂಡಿದ್ದ ವಿಧ ವಿಧವಾದ ಕಲ್ಯಾಣ ಗುಣಗಳಿಂದ ಸಂಪನ್ನರಾಗಿದ್ದ ವಾನರರು ಪರಸ್ಪರವಾಗಿ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಶ್ರೀರಾಮನ ಸಂಬಂಧವಾದ ಕಥೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ಯುದ್ಧ ಭೂಮಿಯಲ್ಲಿ ಲಕ್ಷ್ಮಣನ ಸುಹೃದರಾದ ವಾನರರು ಅವನ ದುಷ್ಕರವಾದ ಮತ್ತು ಪರಾಕ್ರಮದಿಂದ ಕೂಡಿದ ಸಾಹಸ ಕಾರ್ಯವನ್ನು ನೋಡಿ ಅತ್ಯಂತ ಪ್ರಸನ್ನರಾದರು. ದೇವತೆಗಳು ಕೂಡ ದೈವದ್ರೋಹಿಯಾದ ರಾವಣಿಯ ವಧೆಯನ್ನು ಕೇಳಿ ಆನಂದ ತುಂದಿಲರಾದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 90ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.